Hi friends, welcome to my channel. ಇವತ್ತು ಚಾನಲಲ್ಲಿ ಈ ಥರ ಬಿಗ್ ಬೀಡ್ಸು, ಪರ್ಲ್ ಬೀಡ್ಸ್ನ ಉಪಯೋಗಿಸಿ ಮತ್ತು ಟ್ಯಾಸಲ್ಸ್ನ ಉಪಯೋಗಿಸಿ ಮಾಡ್ತಾಯಿದ್ದೀನಿ ಒಂದು ಡಿಸೈನು. ಮತ್ತು ಕಾಟನ್ ಥ್ರೆಡ್ಡು, ಸ್ಮಾಲ್ ನೀಡಲ್. ಇವಾಗ ಬಟ್ಟೆಗೆ ಈ ಥರ ಸೂಜಿನ ಕೆಳಗಡೆಯಿಂದ ಮೇಲೆ ಹಾಕ್ಬೇಕು. ಬಟ್ಟೆಗೆ ಈ ಥರ ಹಾಕಿ ಒಂದು ನಾಟ್ ಹಾಕ್ಕೋಬೇಕು. ಬಟ್ಟೆಗೆ ಈ ಥರ ನಾಟ್ ಆದಮೇಲೆ ಪರ್ಲ್ ಬೀಡ್ ಒಂದು ಹಾಕಬೇಕು, ಮತ್ತು big bead, big flower bead ಹಾಕಬೇಕು. ಮತ್ತು ಒಂದು ಪರ್ಲ್ ಬೀಡ್ ಹಾಕಿ ಮತ್ತು ಇವಾಗ ಒಂದು ಟ್ಯಾಸಲ್ ಹಾಕಬೇಕು. ಟ್ಯಾಸಲ್ ಹಾಕಿ ಹಿಂದಕ್ಕೆ ತೆಗೆದು ದಾರಾನ ಮತ್ತೆ ಒಂದು ಪರ್ಲ್ ಬೀಡ್ ಹಾಕಿ ಮತ್ತು ಒಂದು big bead, big flower bead, ಮತ್ತು ಒಂದು ಪರ್ಲ್ ಬೀಡು ಈ ಥರ ಹಿಂದಕ್ಕೆ ತೆಗೆದು ಇಲ್ಲಿ ಇಕ್ಬಿಟ್ಟು ಪಕ್ಕದಲ್ಲೇ ಸ್ವಲ್ಪ ಈ ಥರ ಇಕ್ಬಿಟ್ಟು ನೋಡ್ಕೊಳ್ಬೇಕು. ಇಲ್ಲಿ ಎಲ್ಲಿ ಬರುತ್ತೆ ನೋಡಿಕೊಂಡು ಈ ಥರ ಇಲ್ಲಿ ಕೆಳಗಿಂದ ಮೇಲೆ ಸೂಜಿನ ಹಾಕಿ ಈ ಥರ ಬಿಡಿಂದ ಹಚ್ಚಿ ತೆಗಿಬೇಕು. ತೆಗೆದ್ಮೇಲೆ ಟೈಟಾಗಿ ಎಳ್ಕೊಂಡು ಇವಾಗ ಇಲ್ಲಿ ಬೀಡ್ ಗ್ಯಾಪಲ್ಲಿ ಒಂದೆರಡು ನಾಟ್ ಹಾಕ್ಕೋಬೇಕು. ಒಂದು ಟೈಟಾಗಿ ಎಳ್ಕೊಂಡು ನಾಟ್ ಹಾಕ್ಕೋಬೇಕು. ಎರಡು ನಾಟ್ ಹಾಕ್ಕೊಂಡು ದಾರನ ಕಟ್ ಮಾಡಬೇಕು. ಈ ಥರ ಬರುತ್ತೆ ಡಿಸೈನು. ಇನ್ನೊಂದು ಹಾಕಿ ತೋರಿಸ್ತೀನಿ ನಿಮಗೆ ನೋಡಿ. ಮತ್ತೆ ಒಂದು ಫಿಂಗರ್ ಬೇಡ, ಟು ಫಿಂಗರ್ ಗ್ಯಾಪ್ ಇಟ್ಕೊಳ್ರಿ. ಈ ಥರ ಒಂದು ಫಿಂಗರ್ ಇಟ್ಕೊಂಡು ಜಾಸ್ತಿ ಹತ್ರ ಆಗುತ್ತೆ, ಟೂ ಫಿಂಗರ್ಸ್ ಗ್ಯಾಪಲ್ಲಿ ಇಟ್ಕೊಂಡು ಮತ್ತೆ ಈ ಥರ ಬಟ್ಟೆ ಕೆಳಗಡೆಯಿಂದ ಮೇಲೆ ಸೂಜಿನ ಹಾಕಿ ಮತ್ತು ಒಂದು ಲಾಕ್ ಮಾಡಿಕೊಂಡು, ಲಾಕ್ ಮಾಡಿದಾದಮೇಲೆ ಇವಾಗ small pearl bead, pearl bead, big flower bead ಮತ್ತು ಪರ್ಲ್ ಬೀಡು ಈ ಥರ ಮೂರು ಹಾಕಿ ಹಿಂದೆ ತೆಗೆದು ಮತ್ತು ಇವಾಗ ಒಂದು ಟ್ಯಾಸಲ್ ಹಾಕಬೇಕು. ಮತ್ತು ಒಂದು ಪರ್ಲ್ ಬೀಡು ಮತ್ತು ಬಿಗ್ ಫ್ಲವರ್ ಬೀಡೊಂದು ಮತ್ತು ಪರ್ಲ್ ಬೀಡು ಈ ಥರ ಹಾಕಿ ಹಿಂದೆ ತೆಗೆದುಬಿಟ್ಟು ಈ ಥರ ಇಕ್ಕೊಂಡು ಬಟ್ಟೆಗೆ ಕೆಳಗಡೆ ಸೂಜಿನ ಮೇಲೆ ಹಾಕಿ ಟೈಟಾಗಿ ಎಳ್ಕೊಂಡು ಮತ್ತು ಬೀಡಿಂದ ಆಚೆ ತೆಗಿಬೇಕು ನೀಡಲ್ನ ಈ ಥರ. ಇವಾಗ ಲೂಸ್ ಇಲ್ದರ ಟೈಟಾಗಿ ಎಳ್ಕೊಂಡು ಬಟ್ ನೀಡಲ್ನ ಈ ಥರ ಇಲ್ಲಿ ಬೀಡಿ ಗ್ಯಾಪಲ್ಲಿ ಲಾಕ್ ಮಾಡಬೇಕು. ಮತ್ತು ಇನ್ನೊಂದು ಲಾಕ್ ಮಾಡಿಕೊಂಡು ಟೈಟಾಗಿ ಎಳ್ಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ದಾರ ಕಟ್ ಮಾಡಬೇಕಿತ್ತು. ಇವಾಗ ಎರಡು ಲಾಕ್ ಮಾಡಿದ್ಮೇಲೆ ದಾರ ಕಟ್ ಮಾಡಬೇಕು. ತೋರಿಸ್ತಾ ಇದ್ದೀನಿ ನಿಮಗೆ ಇನ್ನೊಂದು. ಮತ್ತು 2 ಫಿಂಗರ್ಸ್ ಗ್ಯಾಪಲ್ಲಿ ನೀಡಲ್ನ ಈ ಥರ ಕೆಳಗಡೆಯಿಂದ ಮೇಲೆ ಹಾಕಿ ಬಟ್ಟೆಗೆ ಮತ್ತೆ ಒಂದು ಲಾಕ್ ಮಾಡಬೇಕಿಲ್ಲಿ. ಇನ್ನೊಂದು ಸಲ ಹಾಕಿ ಗ್ಯಾಪಲ್ಲಿ ಈ ಥರ ಸೂಜಿನ ತೆಗೆದ್ಬಿಟ್ಟು ಲಾಕ್ ಮಾಡಿಕೊಂಡು ಮತ್ತೆ ಒಂದು ಪರ್ಲ್ ಬೀಡ್ ಹಾಕಿ, ಒಂದು ಫ್ಲವರ್ ಬೀಡು ಮತ್ತು ಒಂದು ಪರ್ಲ್ ಬೀಡು ಈ ಥರ 3 ಹಾಕಿ ಹಿಂದಕ್ಕೆ ತೆಗೆದ್ಬಿಟ್ಟು ಮತ್ತು ಇವಾಗ ಟ್ಯಾಸಲ್ ಹಾಕಬೇಕು. ಟ್ಯಾಸಲ್ ಹಾಕಿ ಮತ್ತು ಒಂದು ಪರ್ಲ್ ಬೀಡು ಮತ್ತು big big bead, big flower bead ಮತ್ತು ಒಂದು ಪರ್ಲ್ ಬೀಡು ಈ ಥರ ಹಾಕಿ ದಾರ ಹಿಂದೆ ತೆಗೆದು ಬೀಡ್ಸ್ನ ಈ ಥರ ಇಕ್ಕೊಂಡು ಬೀಡ್ಸ್ನ ಥರ ಸೂಜಿನ ಕೆಳಗಡೆಯಿಂದ ಮೇಲೆ ಈ ಥರ ಹಾಕಿ ಟೈಟಾಗಿ ಎಳ್ಕೊಂಡು ದಾರನ ಬೀಡಿಂದ ಆಚೆ ತೆಗಿಬೇಕು ನೀಡಲ್ನ. ಈ ಥರ ಟೈಟಾಗಿ ಎಳ್ಕೊಳ್ರಿ, ಗ್ಯಾಪ್ ಕೊಡಬೇಡ್ರಲ್ಲಿ. ಎಳ್ಕೊಂಡು ಮತ್ತು ಇವಾಗ ಬೀಡ್ ಗ್ಯಾಪಲ್ಲಿ ಲಾಕ್ ಮಾಡಬೇಕು. ಎರಡು ಲಾಕು, 2 ಗಂಟೆ ಹಾಕ್ಕೊಂಡು ಈ ಥರ 2 ಗಂಟೆ ಹಾಕ್ಕೊಂಡು ದಾರನ ಕಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಷ್ಟೇ ಡಿಸೈನು ತುಂಬ ಸುಲಭವಾಗಿದೆ, ಎಂಥವ್ರು ಟ್ರೈ ಮಾಡ್ಬೋದು. ಈ ಡಿಸೈನ್ ಬಂದುಬಿಟ್ಟು 250ಯಿಂದ 300 ಚಾರ್ಜ್ ಮಾಡ್ಬೋದು. ನೋಡಿ, ಒಂದು ಡಿಫ್ರೆಂಟಾಗಿದೆ. ಬೇವಿ ಕುಚ್ಚು ಅಲ್ದಿರ ಈ ಥರ ಟ್ರೈ ಮಾಡಿ. ಈ ಡಿಸೈನ್ ನಿಮ್ಗೆ ಇಷ್ಟ ಆದ ಡಿಸೈನ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching my video.